ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸೊ ನಮಗೆ ಒಂದು ಮಟ್ಟಕ್ಕೆ ಶಾಸ್ತ್ರಕ್ಕೆ ನಮಗೆ ನಂಬಿಕೆ ಬಂದ ಮೇಲೆ ನಾವು ಆದಷ್ಟು ನಾವು ಅದನ್ನು ಸೂಕ್ಷ್ಮ ರೂಪಕ್ಕೆ ಹೋಗೋದು ಒಳ್ಳೆಯದು. ಇರಲಿ, ಈಗ ನಮಗೂ ಕೂಡ ಬೆಳಗ್ಗೆ ಎದ್ದು ನಾವು ದೇವ್ರ ಫೋಟೋ ನೋಡ್ಬೇಕು, ಕೈ ಮುಗಿಬೇಕು, ಆ ಆ ಮೂಲಕ ನಾನು ಅಕ್ಷರ ಬ್ರಹ್ಮಕ್ಕೆ ಅಥವಾ ಪುರುಷ ತತ್ವಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡೋದು. ನನ್ನ ಮೂಲಕ ಯಾರು ಕೆಲಸ ಮಾಡ್ತಾ ಇರ್ತೇವೆ, ಎಲ್ಲರ ಮೂಲಕ ಯಾರು ಕೆಲಸ ಮಾಡ್ತೇವೆ ಅಂತಹ ಒಂದು ಪರಮಾತ್ಮ ತತ್ವವನ್ನು ನಾನು ಗುರುತಿಸಲಿಕ್ಕೆ, ನನ್ನ ಒಳಗಡೆ ಇರೋ ಪರಮಾತ್ಮನನ್ನು ಗುರುತಿಸಲಿಕ್ಕೆ ಪ್ರಯತ್ನ ಮಾಡೋದು. ಪ್ರತಿ ಕೆಲಸದಲ್ಲೂ ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಬ್ರಹ್ಮ ದರ್ಶನವೆಲ್ಲ ಜೀವರೂಪದಲ್ಲಿ ಬ್ರಹ್ಮಾನುಭವ ದೇಹ ಕರಣ ಅನುಭವಗಳಲ್ಲಿ, ದೇಹದಲ್ಲಿ ಬ್ರಹ್ಮಾನುಭವ, ಇಂದ್ರಿಯಗಳಲ್ಲಿ ಬ್ರಹ್ಮ.
ಲೋಕಸಂದ್ರ.
ಯಾಕೆಂದರೆ ಬ್ರಹ್ಮ ಇಲ್ಲದ್ರೆ ಈ ಎಲ್ಲ ಕೆಲಸನೇ ಮಾಡಲ್ಲೇ.
ಹ್ಮ್.
ಹಿಂದ್ಗಡೆ ಒಳಗಡೆ ಸಾಕ್ಷಿ ಇಲ್ಲದ್ರೆ ಎಲ್ಲಿ ಕೆಲಸ ಮಾಡುತ್ತೆ? ಮರ್ಮ ಇದು, ಮರ್ಮ ಇದು ಮುಕ್ತಿಗೆ ಗುಟ್ಟು. ಮುಕ್ತಿ ಎಂಬುದು ಮನದ ಸಂಸ್ಥಿತಿ ಬೇರಲ್ಲ, ರಕ್ತಿ ವಿಪರೀತವಾದ ಕಾವದಿರ ಮುಕ್ತಿ ಯುಕ್ತಿಂ ಕರಣ ಚೇಷ್ಟಿತವ ತಿದ್ದುತ ಶಮಿಪ ಶಕ್ತಿವಂತನೇ ಮುಕ್ತ.
ಹ್ಮ್.
ಬರೀ ಯಾವಾಗ ಮುಕ್ತಿ ಆಗುತ್ತೆ? ಯಾವಾಗ ಬೇಗ ಆಗ್ಬಿಡಬೇಕು, ಮಾಡಿಬಿಡ್ತೀನಿ ಇಲ್ಲ. ಮೋಕ್ಷದ ಆಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ. ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮ, ಗೊತ್ತಾ? ಮೂರು ಕರ್ಮಗಳು ನಮಗಿದೆ.
ಹ್ಮ್.
ನಿತ್ಯ ಕರ್ಮ ಅಂದರೆ ನಾವು ಏನೇನು ಬೆಳಗ್ಗೆಯಿಂದ ಮಾಡ್ತೀವಿ, ಸ್ನಾನ ಮಾಡೋದು, ಅಲ್ಲುಜ್ಜೋದು, ತಿಂಡಿ, ಇದು ನಮ್ಮದು ದೇಹಕ್ಕೆ ಸಂಬಂಧಪಟ್ಟಿದ್ದು ನಿತ್ಯ ಕರ್ಮ. ನೈಮಿತ್ತಿಕ ಕರ್ಮ ಎಲ್ಲ ಏನೋ ಸಾವಾಯಿತು ಅಥವಾ ಯಾರೋ ಮದುವೆ ಕರೆದಿದ್ದಾರೆ ಹೋಗಬೇಕು, ನಿಮಿತ್ತ ಮಾತ್ರ ಹೋಗೋದು. ಆಮೇಲೆ ಕಾಮ್ಯ ಕರ್ಮ, ಈಗ ನಮಗೆಲ್ಲ ಸಂಪಾದನೆ ಎಲ್ಲ ಇಲ್ಲ, ಆಗೋಯ್ತು. ಮೊದಲೆಲ್ಲ ಹೊಟ್ಟೆಪಾಡಿಗೆ ದುಡಿಯೋದು ಹೋಗಿ, ಇದು ಕಾಮ್ಯ ಕರ್ಮ. ಈ ಮೂರು ಕರ್ಮಗಳು ನಿತ್ಯ ಕರ್ಮ ಮಾಡುವಾಗಲೂ ಕೂಡ, ನೈಮಿತ್ತಿಕ ಕರ್ಮ ಮಾಡಿದಾಗಲೂ ಕೂಡ, ಕಾಮ್ಯ ಕರ್ಮ ಮಾಡಿದಾಗಲೂ ಕೂಡ ನಿಮ್ಮ ಹಿಂದೆ ಯಾರಿದ್ದಾರೆ?
ಸಾಕ್ಷಿ ಅಂತ ಯಾರು ಬೇಕಾದ್ರೆ.
ಆ ಪಾತ್ರೆ ತೊಳಿತಾ ಇರುವಾಗ ಯಾರೋ ನನ್ನ ಮೂಲಕ ತೊಳಿತಾ ಇದ್ದಾರೆ.
ಹ್ಞೂ
ಬೆಡ್ ಹಾಸಿಗೆ ಹಾಕ್ತಾ ಇರ್ತೀನಿ, ಚಂದ್ರಶೇಖರ್ ಅನ್ನೋ ವ್ಯಕ್ತಿ ಮಲಗ್ತಾ ಇರ್ತಾನೆ, ಇವನಿಗೆ ಹಾಸಿಗೆ ಹಾಕಬೇಕು, ಇವನು ಮಲ್ಕೋಬೇಕು, ಇವನು ನಾಳೆ ಬೆಳಿಗ್ಗೆ ಏಳಬೇಕು, ಇವನು ಕಗ್ಗ ಹಾಕಬೇಕು. ಈ ಗಾಡಿ
ನಿಜ.
ಈ ಥರ ಭಾವನೆಗಳು ಬಂದಾಗ ಬೇರೆ ಆಲೋಚನೆಗಳು, ಜನಗಳ ಬಗ್ಗೆ ಆಲೋಚನೆಗಳು, ಇವೆಂಟ್ಸ್ ಬಗ್ಗೆ ಆಲೋಚನೆಗಳು ಏನು ತಲೆ ಹೋಗಲ್ಲ.
ಹ್ಞೂ
Let the world get dissolved, I am not interested. ಒಬ್ಬ ಜ್ಞಾನಿ ಹೇಳ್ತಾನೆ, ಏನು ಹೇಳ್ತಾನೆ? Let the world get dissolved.
ಹ್ಞೂ
ಪ್ರಪಂಚ ಇರಲಿ, ಪ್ರಪಂಚ ನಾಶ ಆಗಲಿ, ನಾನು ಇರಲಿ, ನಾನೇ ನಾಶ ಆಗಲಿ, ಯಾವ ವ್ಯತ್ಯಾಸವೂ ಇಲ್ಲ.
ಲಾಸ್ಟ್ ಲಾಸ್ಟ್ ಅದು ರಿಪೀಟ್ ಮಾಡಿ, ಅದು ಗೊತ್ತಾಯ್ತು.
ಪ್ರಪಂಚ ಇರಲಿ, ಪ್ರಪಂಚ ಹೋಗಲಿ, ನಾನೇ ಇರಲಿ, ನಾನೇ ಇಲ್ಲ ಅಂದ್ರೆ ಆಗೋಗ್ಬಿಡಲಿ, ನನಗೆ ಯಾವ ವ್ಯತ್ಯಾಸವೂ ಇಲ್ಲ.
ಆಯಿತು ಆಯಿತು. ಹಾಂ, ನಾವೇ. ಹಾಂ, ಇಲ್ಲ. ಜನಕ್ ಮಹಾರಾಜರು ಆ ಥರ ಹೇಳಿದ್ದು, ಅಗ್ನಿ ಅರಮನೆ ಬೆಂಕಿ ಬಿದ್ದಾಗ ಹೇಳಿದ್ದು.
ಹಾ, ಮಿಥಿಲಾ ಜನಕರಾಜ, ಜನಕರಾಜನಿಗೆ ಅಲ್ಲಿ ಇದಾಗ್ತಾ ಇರುತ್ತೆ, ಅಧ್ಯಾತ್ಮ ಪ್ರವಚನ ಋಷಿಗಳೆಲ್ಲ ಬಂದಿರ್ತಾರೆ, ದೂತರು ಬಂದು ಹೇಳ್ತಾರೆ ಕೋಶಕ್ಕೆ ಬೆಂಕಿ ಬಿದ್ದಿದೆ ಅಂತ.
ಹಾಂ.
ಅವನು ಕೇಳ್ತಾನೆ, ಕೇಳ್ಬಿಟ್ಟು ಇವ್ರು ಹೇಳ್ತಾನೆ, ಮಿಥಿಲಾಯಾಮ್ ಪ್ರದೀಪ್ತಾಯಾಮ್ ನಮೇ ಕಿಂಚಿತ್ ಭವಿಷ್ಯತಿ, ಇಡೀ ಮಿಥಿಲಾ ನಗರ ಬೆಂಕಿ ಹತ್ಕೊಳ್ಳಿ, ನನಗೇನಾಗಲ್ಲ, ನೀವು ಮುಂದುವರಿಸಿ. ಅಧ್ಯಾತ್ಮ, ಉತ್ಕೃಷ್ಟ ಅಧ್ಯಾತ್ಮದ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ, ಆತ್ಮತತ್ವವನ್ನು ಮಾತಾಡ್ತಾ ಇದ್ದಾರೆ. ಪ್ರಪಂಚದಲ್ಲಿ ಏನನ್ನೇ ನೀವು ಗ್ಲೋರಿಫೈ ಮಾಡಿ, it is short lived.
ಹ್ಞೂ
ವಿದ್ಯೆಗಳಲ್ಲಿ ಅಧ್ಯಾತ್ಮ ವಿದ್ಯಾ ವಿದ್ಯಾನ ವಿಭೂತಿ ಯೋಗ. ಭಗವದ್ಗೀತೆಯಲ್ಲಿ ವಿದ್ಯೆಗಳಲ್ಲಿ ಶ್ರೇಷ್ಠವಾದ ವಿದ್ಯೆ ಅಧ್ಯಾತ್ಮ ವಿದ್ಯೆ.
ಆತ್ಮ
ನಮ್ಮನ್ನು ನಾವು ತಿಳ್ಕೊಳ್ಳೋದು ದೊಡ್ಡ ವಿದ್ಯೆ. ನಮ್ಮನ್ನು ತಿಳ್ಕೊಂಡ್ರೆ ಇಡೀ ಪ್ರಪಂಚವನ್ನೇ ತಿಳ್ಕೊಂಡಂಗೆ. ಸೊ ಅಧ್ಯಾತ್ಮ ವಿದ್ಯಾ ವಿದ್ಯಾ. ಸೊ ತ್ರಿಷು ಧಾಮಸು ಯದ್ಭೋಜ್ಯಂ ಭೋಕ್ತಾಯಶ್ಚ ಪ್ರಕೀರ್ತಿತಃ ವೇದೈತದುಭಯಂ ಯಸ್ತು ಸ ಭುಂಜಾನಃ ನ ಲಿಪ್ಯತೆ. ಈ ರೀತಿ ಅವನೇನಾದರೂ ಆ ಭಾವನೆಗಳನ್ನು ಮನಸ್ಸಲ್ಲಿ ಬೆಳೆಸಿಕೊಂಡ್ರೆ ಯಾವುದು ಅಂಟಲ್ಲ. ಒಂದು ವೇಳೆ ನಮ್ಗೆ ಯಾರೋ ಕೈ ನೋಡಿಬಿಟ್ಟು ಹೇಳಿಬಿಟ್ರು, ನಾಳೆ ಸಾಯಂಕಾಲ ನೀವು ಸತ್ತೋಗ್ತೀರಾ ಅಂತ ಯಾರೋ ಹೇಳಿದ್ರು, ನಿಮ್ಗೆ ಇಷ್ಟ ಆಯುಷ್ಯ ನಾಳೆ ಸಾಯಂಕಾಲ. ನಮ್ಮ ಕಥೆಯಲ್ಲೆಲ್ಲ ನೋಡ್ತೀರಲ್ಲ, ಪುರಾಣದಲ್ಲೆಲ್ಲ, ಅವನು ಸುಖ ಮೇಲ್ಗಡೆ ಅದ್ರ ಮೇಲೆಲ್ಲ ಅವನು ಪರೀಕ್ಷಿತನ ಕೂರಿಸ್ಬಿಟ್ಟು ಅವನು ಸತ್ತೋಗ್ತಾನೆ, ಅವಾಯ್ಡ್ ಮಾಡೋಕ್ಕಾಗಲ್ಲ. ನಮ್ಮ ಯಾರೋ ಹೇಳಿದ್ರು, ನಮ್ಮ ಕತೆ ಏನು, ಹೇಗಿರ್ತೀರ? ನಾಳೆ ಸಾಯಂಕಾಲ ನಾನು ಹೋಗ್ತೀನಿ, ಟಿಕೆಟ್ ಆಗಿದೆ, ಏನು ನನ್ನ ಕತೆ,
ನಾಳೆ ಸಾಯಂಕಾಲ ಟೈಮ್ ಇದೆ ಅಂತ ಒಂದು
ಅಲ್ಲಿವರೆಗೆ ನಾನು ಹೆಂಗಿರ್ತೀನಿ? ಹಾಂ, ಅದು ಅದು ಅಲ್ಲಿವರೆಗೆ ಹೇಗಿರ್ತೀನಿ?
ಹೇಗೆ ಹಾಗೆ ಅನ್ನೋದು ನೆಕ್ಸ್ಟ್.
ಏನಾರ ದ್ವೇಷ ಇರುತ್ತಾ, ದುರಾಸೆ ಇರುತ್ತಾ?
ಹ್ಞೂ ಇಲ್ಲ.
ಆಸೆಗಳು, ದುರಾಸೆಗಳು, ದ್ವೇಷಗಳು ಇರುತ್ತೆ.
ಎಲ್ಲ ಖುಷಿಯಾಗಿ ಹೋಗ್ತಾರೆ. ಆ ಹೋಗ್ತಾ ಇದ್ದೀನಿ ಅನ್ನೋ ಮನಸ್ಥಿತಿ ಬರಬೇಕಾದ್ರೆ ಬರಬೇಕಾದ್ರೆ ಅಧ್ಯಾತ್ಮದ ಪರಿಚಯ ಇರಬೇಕು. ಯಾರು ಗುರುಗಳು ತಲೆ ಮೇಲೆ ಇಟ್ಟಿರಬೇಕು. ಇಲ್ಲದೋದ್ರೆ ಕಷ್ಟ. ಇಲ್ಲದೋದ್ರೆ ನಮ್ಮ ನಮ್ಮಲ್ಲಿರೋ ವಾಸನೆಗಳು ಎಷ್ಟು ಜನ್ಮದಿಂದ ನಮ್ಮೊಳಗಡೆ ಬಂದಿದೆ ಗೊತ್ತಿಲ್ಲ. ಹ್ಞೂ ಅದು ಅಷ್ಟು ಬೇಗ ಹೋಗಲ್ಲ. ಧೂಮೇನ ನೋಡಿ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಧೂಮೇನ ಆವ್ರಿಯತೆ ವಹ್ನಿ ಯಥಾದರ್ಶೋ ಮಲೇನ ಚ ಯಥೋರ್ವೇನ ಆವೃತೋ ಗರ್ಭ ತಥಾ ತೇನೇದಂ ಆವೃತಂ ಅಂತ. ಬೆಂಕಿ ಉರಿತಾ ಇರುತ್ತೆ, ಸುತ್ತ ಹೊಗೆ ಇರುತ್ತೆ. ಹೊಗೆ ನೀವು ಸ್ವಲ್ಪ ಗಾಳಿ ಊದಿದ್ರೆ ಹೊಗೆ ಪಕ್ಕಕ್ಕೆ ಹೋಗುತ್ತೆ, ಬೆಂಕಿ ಕ್ಲಿಯರ್.
ಹ್ಮ್ ಬೆಂಕಿ ಪ್ರಜ್ವಲಿಸುತ್ತೆ.
ಸಾತ್ವಿಕರಿಗೆ ಇಷ್ಟು ಸಾಕು, ಸಾತ್ವಿಕರಿಗೆ ಇಷ್ಟು ಎಫರ್ಟ್ ಸಾಕು.
ಹ್ಮ್
ಧೂಮೇನ ಯಥಾದರ್ಶೋ ಮಲೇನ ಚ. ಕನ್ನಡಿ, ಕನ್ನಡಿ ಬಿಂಬ ಕಾಣಲ್ಲ, ಎಲ್ಲ ಅಂಟ್ಕೊಂಡಿದೆ ಕರಿಗಿರಿ. ಏನು ಮಾಡಬೇಕು? ಬಟ್ಟೆ ತಗೊಂಡು ಒರೆಸಿ ಉಜ್ಜಿ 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 ಕ್ಲೀನ್ ಮಾಡಿ.
ಹೊರಸ್ಬೇಕು.
ರಾಜಸಿಕರಿಗೆ ಅಷ್ಟು ಪ್ರಯತ್ನ ಮಾಡಬೇಕು.
ರಾಜಸಿಕರಿಗೆ.
ಹಾಂ, ರಾಜಸಿಕರಿಗೆ ಉಜ್ಜಬೇಕು, ಅದು ತೆಗಿಬೇಕಲ್ಲ ಒಳಗಡೆ ಕೊಳೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಯಥೋರ್ವೇನಾವೃತೆ ಗರ್ಭ, ಗರ್ಭದಲ್ಲಿ ಶಿಶು ಇದ್ದರೆ ಅದು ಹೊರಗಡೆ ಬರಬೇಕಾದ್ರೆ ಒಂಬತ್ತು ತಿಂಗಳು ಕಾಯಬೇಕು. ತಾಮಸಿಕರು ಕಾಯಬೇಕು ಅಷ್ಟೆ. ಅರ್ಥ ಆಯ್ತಾ? ಸಾತ್ವಿಕರಿಗೆ ಹಾಗೆ, ರಾಜಸಿಕರಿಗೆ ಹೀಗೆ, ತಾಮಸಿಕರಿಗೆ ಎಲ್ರಿಗೂ ಯಾಕೆ ಬ್ರಹ್ಮಜ್ಞಾನ ಬರಲಿಲ್ಲ ಅಂದರೆ ಇದೆ.
ಹ್ಮ್
ಅವರವರು ಎವಲ್ಯೂಷನರಿ ಲ್ಯಾಡರಲ್ಲಿ ಯಾವ್ಯಾವ ಲೆವೆಲಲ್ಲಿದ್ದಾರೆ ಅಂತ ಫಸ್ಟ್ ಕಂಡ್ಕೋಬೇಕು, ಆಮೇಲೆ ಸಾಧನೆಗೆ ಪ್ರಯತ್ನ ಮಾಡಿ. ಸೊ ಸಾಧನೆ ಯಾರ ಕೈಲಿದೆ?
ನಮ್ಮ ಕೈಲೇ ಇದೆ.
ಬೇಕಾದರೆ ಚಾಯ್ಸ್ is yours.
ಹ್ಮ್ ಉಂಗಲ್ ಚಾಯ್ಸ್.
ಹಾಂ ಹಾಂ ಆಯಿತಾ? ಹಾಂ. ಸೊ ಇದು ಸ್ವಲ್ಪ ಟಚ್ ಮಾಡಿ, ಯಾಕೆಂದರೆ ಎರಡು ಒಂದು ತಿಂಗಳಾಗಿರೋದ್ರಿಂದ ಸ್ವಲ್ಪ ಹಾಗಾಗಿ ಮೇಲೆ ಬಂದೆ.
ಹ್ಮ್
ಸ್ವಲ್ಪ ಕಗ್ಗ ತಗೊಳ್ಳೋಣ, ಆವಾಗ ನೀವು ಇನ್ನೂ ಸ್ವಲ್ಪ ಇನ್ವಾಲ್ವ್ ಆದಂಗೆ ಆಗುತ್ತೆ. ಸಾಧನೆಗೆ ಅನುಕೂಲವಾಗೋ ಥರ ಕಗ್ಗಗಳಿದೆ. ಎಷ್ಟಾಗುತ್ತೆ ಅಷ್ಟು ಮಾಡೋಣ, ನಮಗೇನು ಅಂತ ಅರ್ಜೆಂಟ್ ಏನಿಲ್ಲ.
ಹ್ಮ್ ಖಂಡಿತ.
ಚಿತ್ತ ಸಮಾಧಾನ ಮುಖ್ಯ. ಚಿತ್ತ ಸಮಾಧಾನ ಬರಲಿಲ್ಲ ಅಂದರೆ ಎಷ್ಟು ಅರ್ಜೆಂಟ್ ಮಾಡಿದ್ರೆ ಏನು ಉಪಯೋಗ ಇಲ್ಲ.
ಹ್ಮ್
ಅರ್ಜೆಂಟ್ ಮಾಡಿದ್ರೆ ಚಿತ್ತ ಸಮಾಧಾನ ಬರೋದೇ ಇಲ್ಲ.
ಇಲ್ಲ, ಸ್ವಲ್ಪ ಕೂತ್ಕೊಂಡಿರುತ್ತೆ, ಮತ್ತೆ ಹೊರ್ಕೊಂಡು ಹೋಗುತ್ತೆ ಮೇಲೆ. ಹ್ಮ್
ಏಳ್ನೂರ ತೊಂಬತ್ಮೂರು ನಾನು ಯಾವ ಆರ್ಡ್ರಲ್ಲಿ ಇದೆ ಅದೇ ರೀತಿ ತಗೊಳ್ಳಿ. ಸೆವೆನ್ ನೈಂಟಿ ತ್ರೀ ಎಲ್ಲ ನಮ್ಮ ಇಷ್ಟವರೆಗೆ ಮಾತಾಡಿರೋದಕ್ಕೆ ಕಗ್ಗ ಇದು, ನೀವು ಸೇರ್ಕೊಂಡಿರ್ತೀರಿ.
ಹಾಂ, ಏಳ್ನೂರ ತೊಂಬತ್ಮೂರು ಸಿಗ್ತಾ ಅವ್ರ ಅವ್ರಿಗೆ ಸೆವೆನ್ ನೈಂಟಿ ತ್ರೀ.
ಹ್ಞೂ ತಗೋ.
ಹಾಂ, ನಾನೆಂಬುದು ಒಂದಂಶ, ನಾನೆಂಬುದು ಒಂದು ಸಿಗ್ತಾ ಸೆವೆನ್ ನೈಂಟಿ ತ್ರೀ ನಾಗರಾಜ್. ನಾನೆಂಬುದು ಒಂದಂಶ, ನಾನು. ಇತರ ಜಗ ಇನ್ನೊಂದಂಶ. ನಾನು ಬಿಟ್ಟು ಹೊರಗಡೆ ಇರೋದೆಲ್ಲ ನಾನು ಒಂದು, ಹೊರಗಡೆ ಜಗತ್ತೆಲ್ಲ ಒಂದು. ಸೊ ನಾನು ಹೊರ ಜಗತ್ತು ಎರಡಾಯಿತು.
ಜೀವ ಜಗತ್ತು.
ನಾನು ನೀನುಗಳಳಿದ ಸರ್ವೈಕ್ಯ ಒಂದು. ನಾನು ಹೊರಗಡೆ ಜಗತ್ತು ಎರಡು ಬಿಟ್ಟರೆ ಯಾವುದೋ ಒಂದಿದೆ, ಅದು ಎಲ್ಲವನ್ನು ಒಟ್ಟಿಗೆ ನೋಡ್ತಾ ಇದೆ, ಸರ್ವೈಕ್ಯ. ಅರ್ಥ ಆಯ್ತಾ? ನಾನು ನೀನು ಯಾವ ಆಧಾರದಲ್ಲಿದೆ?
ಹ್ಞೂ
ನಾನು ಮತ್ತು ಜಗತ್ತು ಎರಡಕ್ಕೂ ಆಧಾರ ಏನು
ಈಶ್ವರ ಜಗತ್ತು ಅಂತ ಇದು ಈಶ್ವರ
ಆತ್ಮ
ಸರ್?
ಸಾಕ್ಷಾತ್.
ಆತ್ಮ
ಹಿರಣ್ಯಗರ್ಭ ಪ್ರಾಣತತ್ವ ಹೇಳ್ತಾ ಇದ್ದೀವಲ್ಲ, ಅಲ್ಲೇ ಹೋಗಿದ್ದೀವಿ, ಅಲ್ಲೇ ಬರ್ತೀವಿ, ಅಲ್ಲೇ ಹೋಗ್ತೀವಿ, ಅಲ್ಲೇ ಬರ್ತೀವಿ, ನಿದ್ದೆಯಲ್ಲಿ ಅಲ್ಲೇ ಹೋಗ್ತೀವಿ, ಅಲ್ಲೇ ಬರ್ತೀವಿ, ಸತ್ವೆಲ್ಲೇ ಹೋಗಿ ಬರ್ತೀವಿ, ಅದೇ ಸರ್ವೈಕ್ಯ.
ಹ್ಞೂ ಹ್ಞೂ ಹಿರಣ್ಯ ಗರ್ಭನ ಇಲ್ಲಿ ಇಟ್ಕೋಬೇಕಾಗುತ್ತೆ.
ಹಾಂ, ಈಗ ಸದ್ಯಕ್ಕೆ ಹಂಗೆ ಇಟ್ಕೊಳ್ಳಿ, ಯಾಕೆಂದರೆ ಪ ಅಕ್ಷರ ಬ್ರಹ್ಮದಲ್ಲಿ ಏನಿಲ್ಲ, ಖಾಲಿ.
ಹ್ಞೂ
ಸದ್ಯಕ್ಕೆ ಹಂಗೆ ಇಟ್ಕೊಳ್ಳಿ ಅದನ್ನು. ನಾನುಗಳು ಸರ್ವೈಕ್ಯ ಒಂದು, ಧ್ಯಾನಿಸುತ್ತ ಐಕ್ಯವನು, ಅದನ್ನು ಯಾವಾಗಲೂ ಧ್ಯಾನ ಮಾಡಿಕೊಂಡು ಪಾಲಿಸುವುದು ಉಭಯವನು, ಎರಡನ್ನು ನೋಡಿ. ಹಿರಣ್ಯ ಗರ್ಭವನ್ನೇ ಧ್ಯಾನ ಮಾಡಿಕೊಂಡು ನಾನು ನಿಮ್ಮ ಜೊತೆ ವ್ಯವಹಾರ ಮಾಡಿದರೆ ನಿಮ್ಮ ಜೊತೆ ನಾನು ದ್ವೇಷ ಮಾಡಲಿಕ್ಕಾಗುತ್ತಾ? ಏನು ಮಾಡಲಿಕ್ಕಾಗ? ಯಾಕೆ? ನೀವು ಹಿರಣ್ಯಗರ್ಭ, ನೀವು ನನ್ನ ಪಾರ್ಟು, ನಾನು ಈ ಈ ಕೈ ಈ ಕೈಗೆ ದ್ವೇಷ ಆಗುತ್ತಾ? ಆಗುತ್ತಾ? ಸೊ ಧ್ಯಾನಿಸುತ್ತ ಐಕ್ಯವನ್ನು ಪಾಲಿಸುವುದು ಉಭಯವನ್ನು ಜಾಣಿನ ನಾಟಕವೋ, ಜಾಣ್ಮೆಯ ನಾಟಕ, ಜ್ಞಾನಿಯ ನಾಟಕ. ಜ್ಞಾನಿ ಏನು ನೋಡ್ತಾನೆ ಅಂದರೆ ಎಲ್ಲ ಕಡೆಯೂ ಒಂದೇ ನೋಡ್ತಾನೆ.
ಭೇದ ನೋಡಬಾರ್ದು, ಭೇದ ನೋಡಬಾರ್ದು.
ಭೇದ ಇಲ್ಲ, ಭೇದ ಇಲ್ಲ. ಭೇದ ಇದರಲ್ಲಿರುತ್ತೆ, ಉಪಾಧಿಲಿ ಭೇದ ಇರುತ್ತೆ, ಒಳಗಡೆ ಅಬ್ಸಾರ್ಬ್.
ಉಪಾಧಿ ಮೂಲಕ ಬರುತ್ತಷ್ಟೆ, ಒಳಗಡೆ ಅಂತರಾತ್ಮ.
ಅವರು ರಿಯಾಕ್ಟ್ ಆಗಲ್ಲ, ಜ್ಞಾನಿಗಳು ರಿಯಾಕ್ಟ್ ಆಗಲ್ಲ, ಅವರು ಆ್ಯಕ್ಟ್ ಮಾಡ್ತಾರೆ ಅಷ್ಟೇ. ಆ ಸಮಯಕ್ಕೆ ಏನು ಬೇಕು ಅದನ್ನು ಮಾಡ್ತಾರೆ. ರಿಯಾಕ್ಟ್, ನಾವು ರಿಯಾಕ್ಟ್ ಆಗ್ತೀವಿ. ಯಾಕಂದರೆ ಸೊ ಧ್ಯಾನಿಸುತ್ತ ಐಕ್ಯವನ್ನು ಪಾಲಿಸುವುದು ಉಭಯವನ್ನು, ಎರಡನ್ನೂ ಮಾಡಿಕೊಂಡ್ರೆ ಜಾಣಿನ ನಾಟಕ. ಇದು ನಾಟಕ. ಹೇಗೆ ನಾಟಕ ಇದು?
ಪಾಲಿಸು
ಜಾಣಿನ ನಾಟಕ.
ಪಾಲಿಸುವುದು ಭಯವನ್ನು.
ಉಭಯವನು, ಎರಡನ್ನು, ನಾನು ನೀನು ಎರಡನ್ನ ಪಾಲಿಸಬೇಕಾದ್ರೆ, ನೀವು ಹ್ಯಾಂಡಲ್ ಮಾಡಬೇಕಾದ್ರೆ ನಿಮಗೆ ಹಿರಣ್ಯಗರ್ಭದ ಅರಿವಿರಬೇಕು.
ಹ್ಞೂ
ಇಲ್ಲೋದ್ರೆ ಯಾವಾಗಲೂ ಬೇರೆ ಬೇರೆನೇ ಆಗಿರ್ತೀರಾ. ನೀವು ಒಂದಾಗೋದು ಯಾವಾಗ?
ಹ್ಞೂ ಬಂದಿದ್ದ
ಆ ಧ್ಯಾನಿಸುತ್ತ ಐಕ್ಯವನ್ನು ಪಾಲಿಸುವುದು ಉಭಯವನು ಜಾಣಿನ ನಾಟಕ. ಸೊ ಆ ನಾಟಕ ಆದರೆ ನೀವೇನು ಮಾಡ್ತೀರಾ ಅಂದರೆ ಹೊರಗೆ ಲೋಕ ಆಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯ ಧ್ಯಾನ, ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ, ಒಳಗದರ ತಾತ್ಸಾರ, ಹೊರಯೋಗ ಮಾರ್ಗವಿದು.
ಹೊರಗೆ ನಿರಾಸಕ್ತಿ.
ಎರಡು ಕೋಣೆಯಲ್ಲಿ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲ್ಲಿ. ಮೌನದ ಒಳಮನೆಯ ಶಾಂತಿ ಅಂದ್ರೇನು? ಮೌನದ ಒಳಮನೆಯ ಶಾಂತಿ ಅಂದರೆ ನಿದ್ದೆಯಲ್ಲಿ ಯಾವ ಸ್ಥಿತಿಯಲ್ಲಿ ಯಾವ ಆನಂದದಲ್ಲಿ ಇದ್ದರೋ ಅದೇ ಆನಂದ ಮೌನದ ಒಳಮನೆಯ ಶಾಂತಿಯಲ್ಲಿ ಇರ್ತೀರಾ, ಇರಬೇಕು. ಇದ್ದರೆ ನೀವು ಸಾಧನೆ ಮಾಡಿದ್ದೀರಾ ಅಂತ ಲೆಕ್ಕ. ಮೌನದ ಒಳಮನೆ ಶಾಂತಿಯಲ್ಲಿ ಆವಾಗವಾಗ ನೀವು ಬರ್ತಾ ಇದ್ದರೆ ವ್ಯವಹಾರ ಪ್ರಪಂಚದಲ್ಲಿ ನೀವು ಸಾಧಕರು. ನೋಡಿ, ನೀವು ಕಂಟಿನ್ಯೂಸ್ ಆಗಿ ಒಂದು ಅರ್ಧ ಗಂಟೆ ಬುಕ್ ಓದೋಕ್ಕಾಗಲ್ಲ, ಗೊತ್ತಾ? ಕಂಟಿನ್ಯೂಸ್ ಆಗಿ ಹತ್ತು ನಿಮಿಷ ಓದೋಕ್ಕಾಗಲ್ಲ. ನೀವು you focus, you break, you focus, you break, you focus. ಆ ಬ್ರೇಕ್ ಆದಾಗ ಎಲ್ಲಿರ್ತೀರಾ? ಸ್ವರೂಪದಲ್ಲಿರ್ತೀರಾ, ಸ್ವರೂಪದಲ್ಲಿರ್ತೀರಾ. You focus, you break. ಒಳಮನೆಯ ಶಾಂತಿ ಸ್ವಲ್ಪ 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 ಇರ್ತೀರಾ. ಅಲ್ಲೇ ಜಾಸ್ತಿ ಇರ್ಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಫೋಕಸ್ಸಿಗೂ ಇನ್ನೂ ಪವರ್ಫುಲ್, ಇನ್ನೂ ಕಾನ್ಸಂಟ್ರೇಟ್, ಇನ್ನೂ ಎಫೆಕ್ಟಿವ್ ಆಗಿರ್ತೀರ. Efficiency will be hundred percent. ಯಾಕೆಂದರೆ you know how to relax during work, how to come back, how to break. You will be under your control. Most of the ನೀವು ಇಂಡಸ್ಟ್ರೀಸ್ ಹೊರಗಡೆ ಸಾಫ್ಟ್ ಕಂಪ್ನಿಗಳೆಲ್ಲ you are driven away by some external forces, helplessness, ಸೆಳೆತ, ಅದು ಇದು ಇದು ಏನು ಮಾಡೋದು, ಫೆಟಿಗು. ಈ ಫೆಟಿಗ್ ಇರಲ್ಲ ಇಲ್ಲಿ. ಕೊಡ್ತಾರೆ, ಫೋಕಸ್ ಮಾಡ್ತೀರಾ, ಬ್ರೇಕ್, ಫೋಕಸ್ ಮಾಡಿ. You know how to break, you know how to focus, you have mastered the art. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ. ಸೊ ಜಾಣಿನ ಸೊ ಪಾಲಿಸುತ್ತ ಉಭಯವನು ಏನಿದೆ ಇದು?
ಪೂರ್ಣ
ಧ್ಯಾನಿಸುತ್ತ ಐಕ್ಯವನ್ನು. ಈ ಐಕ್ಯವನ್ನು ಧ್ಯಾನಿಸೋದಿದೆಯಲ್ಲ, when you break you go to ಐಕ್ಯ. ಇನ್ನೊಂದು ಸರಿ, when you when you focus ಮಾಡ್ತಾ ಇರ್ತೀರಾ, ಬ್ರೇಕ್ ಆಗ್ತೀರಲ್ಲ, ಆ ಬ್ರೇಕ್ ಆದಾಗ ಎಲ್ಲಿರ್ತೀರಾ? ಸರ್ವೈಕ್ಯ ಅಲ್ಲಿರ್ತೀರ. ಹಿರಣ್ಯಗರ್ಭ ನಿದ್ದೆಯಲ್ಲಿ ಯಾವ ಸ್ಥಿತಿಯಲ್ಲಿರ್ತೀರಾ? ನೋ ಮೈಂಡ್ ಸ್ಟೇಟಲ್ಲಿರ್ತೀರಾ.
ನೋ ಮೈಂಡ್ ಸ್ಟೇಟಿಂದ ಪುನಃ ಮೈಂಡ್, ನೋ ಮೈಂಡ್ ಸ್ಟೇಟಿಂದ ಪುನಃ mind, break, focus, focus, break. ಇದನ್ನು ನೀವು ತಿಳ್ಕೊಂಡ್ರೆ, ಇದು ತಿಳ್ಕೊಳ್ಬೇಕಾದ್ರೆ ಜಾಸ್ತಿ ನೀವು ಆ ಹಿರಣ್ಯಗರ್ಭ ತತ್ವ ನನ್ನ ಸ್ವರೂಪದ ಮೂಲಕ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕು, ಜಾಸ್ತಿ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಇದಕ್ಕೆ ಮೆಡಿಟೇಷನ್ ಅಂತ ಹೇಳ್ತಾರೆ. ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಹ್ಞೂ ಎಲ್ಲ ಬೊಗಳೆ ನಾಟಕ, ಏನು ಉಪಯೋಗ ಇಲ್ಲ. ಮೆಡಿಟೇಷನ್ ತನ್ನಿಂತಾನೇ ಆಗಬೇಕು, ತನ್ನಿಂತಾನೇ ನೀವು ಬ್ರೇಕ್ ಆಗಬೇಕು. ಫೋಕಸಿಂಗು ಫಸ್ಟ್ ಹೇಳ್ದಲ್ಲ, ಆಲೋಚನೆಗಳು ಆಲೋಚನೆಗಳು ಇಲ್ಲೇ ಅದು ಬ್ರೇಕ್.
ಮನಸ್ಕನಾಗಬೇಕು.
ಕೆಲಸ ಮಾಡುವಾಗಲೂ ಕೂಡ ಬ್ರೇಕ್ ಆಗಬೇಕು. ಆಮೇಲೆ ಕೆಲಸ ಮಾಡದೇ ಇರೋದು ಜಾಸ್ತಿ ಅಲ್ಲೇ ಇರೋದು. ಮನೆ ಸಂಸಾರಗಳು ವಾಸವಿರುತ್ತಾ ಆಗಾಗ ನೆನೆದು ನೀನು ದೇಗುಲಕ್ಕೆ ಹೋಗಿ ಬರುವಂತೆ. ಸಂಸಾರದಲ್ಲಿದ್ಕೊಂಡು ಆವಾಗಾಗ ದೇವಸ್ಥಾನಕ್ಕೆ ಹೋಗಿ ಬರ್ತಿರ್ತೀರ, ಕರೆಕ್ಟಾ? ಮನೆಯ ಸಂಸಾರದಳು ವಾಸವಿರುತ್ತಾ ಆಗಾಗ ನೆನೆದು ನೀನು ದೇಗುಲಕ್ಕೆ ಹೋಗಿ ಬರುವಂತೆ ದಿನವೆಲ್ಲ ದೇವ ಸನ್ನಿಧಿಗಳಿರುತ್ತಾ
ಅದು ಮುಖ್ಯ.
ಆಗಾಗ ಮನೆಗೆ ಬರುವವನು ನೀನು. ನೋಡಿ, ಯಾವಾಗಲೂ ಅಲ್ಲೇ ಇರೋದು, ಯಾವಾಗಲೂ ಸ್ವರೂಪದಲ್ಲೇ ಇರೋದು. ಯಾರು? ಹಾಂ, ಆಯ್ತು ಆಯ್ತು. ಏನು ಹೊರಗಡೆ ಪ್ರಪಂಚದಲ್ಲಿ ನೀವು ಏನು ಮಾಡಲಿಕ್ಕಿದೆ? ಏನು ಮಾಡಲಿಕ್ಕಿಲ್ಲ, ಎಲ್ಲ ಎಸ್ಸೇ. ಹೊರಗಡೆ ಏನೇನು ಆಗ್ತಾ ಇದೆ ಅದೆಲ್ಲ ಎಸ್. ಹೀಗೆಲ್ಲ ಹಾಗಂದ್ರೆ ಈ ಕಡೆ ಪ್ರಾಬ್ಲಮ್. ಏನಾಗ್ತಾ ಇದ್ರು correct. Acceptance of fact is maturity. A mature person acts, he never reacts. Acceptance of fact is maturity. ಏನು ಮಾಡಬೇಕು? ಹೊಟ್ಟೆ ಹಸಿತಾ ಇದೆ, ಊಟ ಮಾಡಬೇಕು, ಊಟ ಮಾಡಬೇಕು. ಅದೇನು ಬೇಕು ಕೇಳ್ತಾ ಇದೆ, ಕೆಲವು ತಿಂಡಿ ಕೊಡಬೇಕು, ಕೊಡಬೇಕು, ಕೊಡು, ಆಯ್ತು, ಮುಗಿ. That's all. Acceptance of fact is maturity. So ಧ್ಯಾನಿಸುತ್ತ ಐಕ್ಯವನ್ನು ಪಾಲಿಸುತ್ತ ಉಭಯವನು ಜಾಣಿನ ನಾಟಕವೋ. ಲಾಟ್ ಆಫ್ ಇಂಟೆಲೆಕ್ಚುಯಲ್, ನಿಮ್ಮ ಇಂಟೆಲೆಕ್ಟ್ ಇಲ್ಲಿ ಕೆಲಸಕ್ಕೆ ಬರಬೇಕು. ಮ್ಯಾನಿಪುಲೇಟ್ ಮಾಡಲಿಕ್ಕೆ, ಪ್ರಪಂಚದಲ್ಲಿ ಟೋಪಿ ಹಾಕೋಕ್ಕೆ, ದುಡ್ಡು ಮಾಡೋಕ್ಕೆ ಅಲ್ಲ, ಇಲ್ಲಿ ಬೇಕು. ಆತ್ಮ ಅನಾತ್ಮ ವಿವೇಕ. ಇಂಟೆಲೆಕ್ಟನ್ನು ಅಲ್ಲಿ ಉಪಯೋಗಿಸ್ಕೋಬೇಕು ಅಷ್ಟು ಹೊರತು ಹೊರಗಡೆ ಪ್ರಪಂಚನ ಮ್ಯಾನಿಪುಲೇಟ್ ಮಾಡಲಿಕ್ಕೆ ಆಗಲ್ಲ. You cannot manipulate a blade of grass in this world. Chinmayananda ಹೇಳ್ತಾರೆ, you can manipulate only one thing, that is your mind. You can take it to any high level or bring it to ಅದು ಪ್ರಾಣಿಗಳ ಥರ ಇರ್ಬೋದು.
ಕೆಳಗೆ
ಸೊ ಒಂದು ಕಗ್ಗ ತಗೊಂಡ್ರೆ ಇಷ್ಟು ಸಿಗುತ್ತೆ, ಅಧ್ಯಾತ್ಮದಲ್ಲಿ ತಗೊಂಡ್ರೆ ಮಾತ್ರ, ಇಲ್ಲದೋದ್ರೆ ಸಿಗಲ್ಲ. ನಾನೆಂಬುದು ಒಂದಂಶ, ಇತರ ಜಗ ಒಂದಂಶ, ನಾನು ನೀನುಗಳಳಿದ ಸರ್ವೈಕ್ಯವೊಂದು, ಧ್ಯಾನಿಸುತ್ತ ಐಕ್ಯವನ್ನು ಪಾಲಿಸುವುದು ಉಭಯವನು, ಜಾಣಿನ ನಾಟಕವು ಮಂಕುತಿಮ್ಮ. ಏಳ್ನೂರ ತೊಂಬತ್ನಾಲ್ಕು ಒಂದು ಮುಗಿಸ್ಬಿಟ್ಟು ಕ್ಲೋಸ್ ಮಾಡೋಣ.
ನೆಕ್ಸ್ಟ್.
ಇಲ್ಲಿ ಎಷ್ಟು ಕಗ್ಗ ಮಾಡ್ತೀವಿ, ಎಷ್ಟು ಸಬ್ಜೆಕ್ಟ್ ಮಾಡ್ತೀವಿ ಅಂತ ಮುಖ್ಯ ಅಲ್ಲ, ನಾವು ಎಷ್ಟು ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗಿದೆ ನಮಗೆ ಅದು ಮುಖ್ಯ. ಹಾಂ, ಸಿಕ್ತಾ?
ಹ್ಞೂ
ಏಳ್ನೂರ ತೊಂಬತ್ನಾಲ್ಕು. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರನುಭವವ. ಮನಸ್ಸು ಬೆಳೆಯಲಿ, ಭುಜಿಸಿ, ಆನಂದಿಸಿ ಅಥವಾ ಅನುಭವಿಸಿ ನೂರು ಅನುಭವಗಳನ್ನು ಆನ ನೋಡಿ, ಈ ನೂರು ಅನುಭವಗಳು ಏನದು? ನಮ್ಮ ಸಂಸಾರದಲ್ಲಿರ್ತೀವಿ, ಏನೇನೋ ಅನುಭವಗಳಾಗ್ತವೆ. ಈ ಬೇಕು ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸೇ ಅನುಭವ. ಅದು ಆಗೋದು ಆಗದಿರೋದು, ಅವ್ರು ಬೈಯೋದು, ಹೆಂಡತಿ ಬೈಯೋದು, ಗಂಡ ಬೈಯೋದು, ಅಪ್ಪ ಬೈಯೋದು, ಅಮ್ಮ ಹೇಳಿದ್ದು ಹೆಂಡತಿಗಾಗಲ್ಲ, ಹೆಂಡತಿ ಹೇಳಿದ್ದು ಅಮ್ಮನಿಗಾಗಲ್ಲ, ಅವರಿಬ್ಬರ ಮಧ್ಯೆ ಅಯ್ಯೋ ಕೊನೆ ಇದೇನಾಗುತ್ತೆ? ಈ ಅನುಭವಗಳನ್ನು ಭುಜಿಸಿ, ಈ ಅನುಭವಗಳನ್ನು ಅನುಭವಿಸಿ ಮನಸ್ಸು ಬೆಳೆಯಲಿ. ಮನಸ್ಸು ಬೆಳಿಬೇಕು, ಕುಂಠಿತವಾಗಬಾರ್ದು. ಆ ಕೆಲವು ಸರಿ ಏನಾಗುತ್ತೆ ಗೊತ್ತಾ, ಈ ರೀತಿ ಸಂಸಾರದಲ್ಲಿ ಈ ಈ ದ್ವಂದ್ವಗಳು ಬಂದಾಗ ತಾಯಿ, ತಂಗಿ, ಹೆಂಡತಿ ಮಧ್ಯೆ ಒಬ್ಬ ವ್ಯಕ್ತಿ ಸಿಗಾಕೊಂಡಾಗ ಏನಾಗುತ್ತೆ, ಮ್ಯಾನೇಜ್ ಮಾಡೋಕ್ಕಾಗ್ದೇ ಡಿಪ್ರೆಷನ್ ಸ್ಟಾರ್ಟ್ ಆಗಿಬಿಡುತ್ತೆ. That should not happen. ಇಲ್ಲಿ ಹೇಳ್ತಾರೆ ಮನಸ್ಸು ಬೆಳೆಯಲಿ. ಈ ಬೆಳೆಯಲಿ ಅಂದ್ರೇನು?
ಹ್ಞೂ ಹ್ಞೂ
ಮನಸ್ಸು ಆ ಶೆಲ್ಲಿಂದ ಆಚೆ ಬಂದು ವಿಸ್ತಾರತೆಗೆ ಬರಬಿಡಿ. ಇಷ್ಟೇನಾ? ಏನೋ ಪಾಪ ಅವರ ಕರ್ಮಗಳನ್ನು ಅನುಭವಿಸ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ, ಎಷ್ಟು ಜನ್ಮದಿಂದ ಪಡ್ಕೊಂಬಂದಿದ್ದಾರೆ ಏನೋ, ಇನ್ನೆಷ್ಟು ಜನ್ಮ ಇದೆಯೇನೋ, ನಾನು ಯಾರು ಇವ್ರನ್ನ ತಿದ್ದಲಿಕ್ಕೆ, ಇವ್ರ ದಾರೀಲಿ ಇವ್ರು ಹೋಗಲಿ, ನನ್ನ ದಾರಿ.
ಅನುಭವಿಸ್ಕೊಳ್ಳಿ.
ಇದು ಮನಸ್ಸು ಬೆಳೆಯಲಿ. ಎಲ್ಲರನ್ನೂ ಬಿಟ್ಬಿಡೋದು, ಎಲ್ಲರನ್ನೂ ಆರಾಮಾಗಿ ಬಿಟ್ಬಿಡೋದು, ಕಂಪ್ಯಾಷನ್. ಎಲ್ರಿಗೂ ಹೋಗಿ ತಗೊಳ್ಳಿ, ಫ್ರೀ, ಕಾಸು ಕೊಡಬೇಡಿ, ಕಂಪ್ಯಾಷನ್. ನೋಡೋಣ, ಪ್ರಯತ್ನ ಮಾಡಿ. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರು ಅನುಭವ, ಹೊನಲು ನೂರು ಬಾಳ ಕಡಲನ್ನು ಉಬ್ಬಿಸಲಿ. ಈ ಬಾಳಿನ ಕಡಲನ್ನು, ಬಾಳಿನ ಸಮುದ್ರವನ್ನು ನೂರು ಬೆಳಕುಗಳು, ಹೊನಲು ಬೆಳಕುಗಳು. ಈಗ ಸಮ ಚಂದ್ರ ಬೆಳದಿಂಗಳಲ್ಲಿ ಉಕ್ಕುತ್ತದೆ ಗೊತ್ತಾ?
ಹ್ಞೂ ಹ್ಞೂ ಪೌರ್ಣಮಿ ದಿನ.
ಬೆಳದಿಂಗಳಲ್ಲಿ ಸಮುದ್ರ ಹಾಗೆಯೇ ಬಾಳಿ ನಮ್ಮ ಮನಸ್ಸು ಹೊನಲು ಉಕ್ ಉಕ್ಕಲಿ ನಮ್ಮ ಸಮುದ್ರ, ಗೊತ್ತಾಯ್ತಾ? ಮನಸ್ಸು ಉಕ್ಕಬೇಕು, ಕುಂದಿಸ್ಬಾರ್ದು. ಡಿಪ್ರೆಷನ್ ಆದರೆ ಏನಾಗುತ್ತೆ? ಶೆಲ್ಲೊಳಗೆ ಹೋಗೋದು, don't disturb me, leave me alone, ಬಾಗಿಲಾಕೊಂಡು ಕೂತ್ಕೊಳ್ಳೋದು, ಇದೆಲ್ಲ ಏನಂದರೆ ಡಿಪ್ರೆಷನ್. ಕುಂಠಿತ ಶೆಲ್ಲೊಳಗೆ ಹೋಗೋದು. ನೋಡಿ, ಹೊನಲು ನೂರಿ ಬಾಳ ಕಡಲು ತನು ಬಂದ ಕಳಚಿ. ನೋಡಿ, ಇದು ಬಹಳ ಇಂಪಾರ್ಟೆಂಟ್. ತನು ಬಂದ ಕಳಚಿ, ದೇಹದ ಬಂಧನವನ್ನು ಕಳಚಿ ಜೀವ
ಅಖಂಡ ಚೇತನ.
ದೇಹದ ಬಳವನ್ನು ಬಂಧನವನ್ನು ಕಳಚಿ ಈ ಜೀವ ಅಖಂಡ ಚೇತನದಲ್ಲಿ ಕೂಡಿರಲಿ. ಅಖಂಡ ಚೇತನ, ಈ ಜೀವ ಅನ್ನೋದು ಅಖಂಡ ಚೈತನ್ಯದ ಒಳಗಡೆ ಸಿಕ್ಕಾಕೊಂಡಿದೆ.
ಹ್ಮ್.
ಹೊರಗಡೆ ಅಖಂಡ ಚೈತನ್ಯ ಇದು, ಅದ್ರದ್ದು ಸೇರ್ಕೊಂಡ್ಬಿಡ್ಲಿ, ಇದು ಈ ಶೆಲ್ಲಿಂದ ಆಚೆ ಬರಲಿ. ನೋಡಿ, ಇನ್ನೊಂದು ಸರಿ ನೋಡಿ. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರು ಅನುಭವವ, ಹೊನಲು ನೂರಿ ಬಾಳ ಕಡಲು ನುಬ್ಬಿಸಲಿ, ತನುಬಂಧ ಕಳಚಿ ಜೀವ ಅಖಂಡ ಚೇತನದ ಕುಣಿತದಲ್ಲಿ ಕೂಡಿರಲಿ. ಹೊರಗಡೆ ಡ್ಯಾನ್ಸ್, ವಿಲಾಸ, ಪರಬ್ರಹ್ಮ ತತ್ವನೇ ವಿಲಾಸವಾಗಿ ನಡೀತಾ ಇದೆ, ಎಲ್ಲವೂ ಸಂತೋಷವಾಗಿ ನಡೀತಾ, ಎಲ್ಲವೂ ಏನೋ ಯಾವುದೋ ಒಂದು ರೀತಿಯಲ್ಲಿ ಪರಬ್ರಹ್ಮ ತತ್ವದಲ್ಲಿ ಕುಣಿತಾ ಇದೆ ಡ್ಯಾನ್ಸ್. ಆದರೆ ನಾವು ಕುಣಿಲಿ. ಏನು ಹೇಳಿದೆ ಯಾವಾಗಲೇ? Applying choice is our evil, applying likes and dislikes is our evil. Minus that world is beautiful. ಯಾಕೆ ಬ್ಯೂಟಿಫುಲ್? ಗಾಢ ನಿದ್ದೆಯಲ್ಲಿ ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸು ಬಹಳ ಆನಂದವಾಗಿದ್ರಿ, ನೀವೇ ಇದ್ರಿ, ನಿಮ್ಮ ಉಸಿರಿತ್ತು, ನಿಮ್ಮ ಪ್ರಾಣ ಇತ್ತು, ನಿಮ್ಮ ಒಳಗಡೆ ಏನೋ ಮೆಟಬಾಲಿಸಮ್ ಅದೆಲ್ಲ ಆಗ್ತಾಯಿತ್ತು. ಬಟ್ ನೀವಿದ್ರಿ. ಎದ್ದ ಮೇಲೆ ಬಹಳ ಚೆನ್ನಾಗಿ ನಿದ್ದೆ ಮಾಡಿದೆ, ಬಹಳ ಎನರ್ಜಿ. ಯಾಕೆ ಹಗಲತ್ತಲ್ಲಾಗಲ್ಲ, ಯಾಕೆ ಎಚ್ಚರದಲ್ಲಾಗಲ್ಲ? ನಮ್ಮ ಮನಸ್ಸು ನಮಗೆ ಕಾರಣ. ಮನ ಏವ ಮನುಷ್ಯಾಣ ಕಾರಣಂ ಬಂಧ ಮೋಕ್ಷಯೋ.
ಕಾರಣ ಬಂಧ ಮೋಕ್ಷ.
ನಮ್ಮ ಬಂಧನಕ್ಕೆ ನಮ್ಮ ಈ ಕಷ್ಟ ಕೋಟಲೆ ಇದೇನೇನಿದೆ ಇದಕ್ಕೆಲ್ಲ ಮನಸ್ಸು ಕಾರಣ. ನಮ್ಮ ಸುಖಕ್ಕೆ ನಮ್ಮ ಮೋಕ್ಷಕ್ಕೆ ಮನಸ್ಸೇ. ಮನಸ್ಸು ಇಲ್ಲ ಅಂದರೆ ಮೋಕ್ಷ, ಮನಸ್ಸು ಇದ್ದರೆ ಬಂಧನ. ನಿದ್ದೆಯಲ್ಲಿ ಮನಸ್ಸು ಇರಲಿಲ್ಲ, ಇದ್ದ ನಿದ್ದೆಯಲ್ಲಿ ಮೋಕ್ಷ. ಇವಾಗ ಬಂಧನ ಯಾಕಂದರೆ ಮನಸ್ಸಿದೆ.
ಅಮನಸ್ಕನಾಗಬೇಕು, ಅಮನಸ್ಕನಾಗಬೇಕು.
ಅಮನಸ್ಕರಾಗಬೇಕು. ಮನವನ್ನು ಆಳುವುದು ಹಠದ ಮಗುವನ್ನು ಆಳುವ ನಯದಿ ಇನಿ ತಿನಿತು ಸವಿ ಇಣಿಸು ಸವಿ ಕತೆಗಳಿಂದ. ಮನಸ್ಸನ್ನು ಆಳೋದು ಹೇಗೆಂದರೆ, ಮಗು ಹಠ ಮಾಡುತ್ತೆ, ಅದನ್ನು ಹೇಗೆ ನೋಡ್ಕೋತಾರೆ ದೊಡ್ಡವರು? ಸ್ವಲ್ಪ ಅದಕ್ಕೆ ಕಥೆ ಹೇಳೋದು, ಸ್ವಲ್ಪ ಉಣಿಸ್ಕೊಳ್ಳೋದು, ಓ ಕಾಗೆ ಆ ಅದು ಬಾಯಿಗೆ ಊಟ ಹಾಕೋದು, ಏನೋ ಒಂದು ಮಾಡೋದು. ಹಾಗೆ ಇದಕ್ಕೆ ಮನಸ್ಸು ಮನವನ್ನು ಆಳುವುದು ಹಠದ ಮಗುವನ್ನು ಆಳುವ ನಯದಿ ಇನಿ ತಿನಿತು ಸವಿ ಇಣಿತು ಸವಿ ಕತೆಗಳಿಂದ ಅನುಕೂಲಿಸದು ಅದು ಬರೀ ಕೂಗು ಬಡಿ ಕೂಗು ಬಡಿತದಿಂದ ಜಗ್ಗಲ್ಲ ಮನಸ್ಸು. ಇನಿತಿತ್ತು ಮರೆ ಸ್ವಲ್ಪ ಕೊಡು, ಸ್ವಲ್ಪ ಮರೆಸು, ಸ್ವಲ್ಪ ಕೊಡು, ಇವತ್ತೆಲ್ಲೋ ಹೋಗಬೇಕು ಅದಕ್ಕೆ ಸರಿ ಆಯ್ತು, ಮರ್ತ್ಬಿಡು, ಆಮೇಲೆ ನಾಳೆ ಪುನಃ ಸ್ವಲ್ಪ. ರಾಜಯೋಗ ಹಠಯೋಗ ಕಷ್ಟ ನಮಗೆ ಆಗಲ್ಲ ನಾವೆಲ್ಲ, ಯಾಕಂದರೆ ಸಂಸ್ಕಾರದಲ್ಲಿ ಭಾಳ ದೂರ ಬಂದ್ವಿ.
ಹಠಯೋಗ ಬಂದರೂ ಕೂಡ ಬರೀ ದೇಹಕ್ಕೆ ಸಂಬಂಧಪಟ್ಟಿದ್ದೇ ಹೊರತು ಮನಸ್ಸಿಗೆ ಅಷ್ಟು ಇರೋದಿಲ್ಲ.
ಹಾಂ, ಆಗಲ್ಲ. ಅದು ಮುಂದಿನ ಕ್ಲಾಸಲ್ಲಿ ಇನ್ನೂ ಹೇಳ್ತೀನಿ, ಭಾಳ ಭಾಳ ಜೋರಾಗಿದೆ ಅದಕ್ಕೆ. ಗೌಡಪಾದರು ಭಾಳ ಭಾಳ ಜ್ವರ ಕೊಡ್ತಾರೆ ಹಠಯೋಗ. ಆಮೇಲೆ ಯೋಗ ಅಂದರೆ ಏನು, ಆತ್ಮಜ್ಞಾನಕ್ಕೆ ಯೋಗಕ್ಕೆ ಏನು ಸಂಬಂಧ, ಅದೆಲ್ಲ ನೋಡೋಣ. ಹಾಂ, ಓಕೆ.